R A F rapid action force ಮತ್ತು ಕೆ ಎಸ್ ಆರ್ ಪಿ ಹಾಗೆ ನಮ್ಮ ಸಿವಿಲ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಒಂದು ಫ್ಲಾಗ್ ಮಾರ್ಚ್ ಅನ್ನ ಇವತ್ತು ಕೈಗೊಂಡಿದ್ವಿ. ಕಿಡಿಗೇಡಿಗಳಿಗೆ ಒಂದು ಮೆಸೇಜ್ ಕಳಿಸ್ಲಿಕ್ಕೆ ಮತ್ತು ಸಾರ್ವಜನಿಕರಲ್ಲಿ ಆತ್ಮವಿಶ್ವಾಸನ ಮೂಡಿಸಲಿಕ್ಕೆ ಒಂದು ರೂಟ್ ಮಾರ್ಚನ್ನು ನಾವು ಇವತ್ತು ಕೈಗೊಂಡಿದ್ವಿ. ಸಾರ್ವಜನಿಕರಲ್ಲಿ ಮನವಿ ಏನಂದ್ರೆ, ಯಾವುದೇ ರೂಮರ್ಸ್ಗಳಿಗೆ ತಲೆ ಕೊಡಬಾರ್ದು.
Chikkamagaluru ನಗರದಲ್ಲಿ ಖಾಕಿ ಫ್ಲಾಗ್ ಮಾರ್ಚ್ ನಡೆಸಿತು. ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಆಚರಣೆಗಳು ಜಿಲ್ಲೆಯ ಹಲವೆಡೆ ನಡೆಯುತ್ತಿರೋದ್ರಿಂದ ಯಾವುದೇ ಅಹಿತಕರ ಘಟನೆಗಳಿಗೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಕಿಡಿಗೇಡಿಗಳಿಗೆ ಎಚ್ಚರಿಕೆ ಕೊಡುವ ನಿಟ್ಟಿನಲ್ಲಿ, ಜನಸಾಮಾನ್ಯರಲ್ಲಿ ವಿಶ್ವಾಸ ಮೂಡಿಸುವ ನಿಟ್ಟಿನಲ್ಲಿ Chikkamagaluru ಪೊಲೀಸ್ ಇಲಾಖೆ ರೂಟ್ ಮಾರ್ಚ್ನ ಹಮ್ಮಿಕೊಳ್ಳಲಾಗಿತ್ತು. Chikkamagaluru S P Vikram Amate ನೇತೃತ್ವದಲ್ಲಿ ನಡೆದ ರೂಟ್ ಮಾರ್ಚ್ನಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್, ಕೆಎಸ್ಆರ್ಪಿ ತುಕಡಿಗಳೊಂದಿಗೆ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ಕಾಲ್ನಡಿಗೆಯಲ್ಲಿ Chikkamagaluru ನಗರದಾದ್ಯಂತ ಸಂಚರಿಸಿದರು. ಉಪ್ಪಳ್ಳಿಯಿಂದ ಶುರುವಾಗಿ ಮಲ್ಲಂದೂರು ರಸ್ತೆ, ಗೌರಿ ಕಾಲುವೆ, ವಿಜಯಪುರ, ಶಂಕರಮಠ, ಬಸವನಹಳ್ಳಿ ಮುಖ್ಯ ರಸ್ತೆ, ಹನುಮಂತಪ್ಪ ಸರ್ಕಲ್, ಟೆಂಡರ್ ಚಿಕನ್, ಸಂತೆ ಮೈದಾನ ರಸ್ತೆ, ತಮಿಳು ಕಾಲೋನಿ, ಮಾರ್ಕೆಟ್ ರಸ್ತೆ, ಶಂಕರಪುರ ರಸ್ತೆ, ಟಿಪ್ಪು ನಗರ, ಪಂಪನಗರ ಸೇರಿದಂತೆ ನಗರದ ಹಲವು ಏರಿಯಾಗಳಲ್ಲಿ ಪೊಲೀಸರ ಗಸ್ತು ನಡೆಯಿತು. ಈ ವೇಳೆ ಮಾತನಾಡಿದ ಎಸ್ಪಿ Vikram Amate, ಸಾರ್ವಜನಿಕರ ಜೊತೆಗೆ ಪೊಲೀಸ್ ಇಲಾಖೆ ಸದಾ ಜೊತೆಯಲ್ಲಿರುತ್ತೆ. ಯಾವುದೇ ವದಂತಿಗಳಿಗೆ ಕಿವಿಗೊಡಬೇಡಿ, ಏನೇ ಇದ್ರೂ ಪೊಲೀಸ್ ಇಲಾಖೆ ಜೊತೆ ಮಾಹಿತಿ ಹಂಚಿಕೊಳ್ಳಿ ಅಂತ ತಿಳಿಸಿದರು.
ಉದ್ದೇಶ ಏನು ಈಗ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ನಡೀತಾ ಇದೆ, ಇನ್ನೂ ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಗಣೇಶ ಪ್ರತಿಷ್ಠಾಪನೆ ಮಾಡಿ ಈಗ ಹತ್ತತ್ರ ಹದಿನೆಂಟುನೂರು ಗಣೇಶವನ್ನು ವಿಸರ್ಜನೆ ಮಾಡಿದ್ದಾರೆ. ಇನ್ನೂ ಇನ್ನೂರು ಗಣೇಶ ವಿಸರ್ಜನೆ ಮಾಡ್ತಕ್ಕಂಥದ್ದು ಬಾಕಿ ಇದೆ. ಅದೇ ಥರ ಇಪ್ಪತ್ತೇಳು ಪ್ಲೇಸಸ್ಗಳಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ನು ಮತ್ತು ಈದ್ ಮಿಲಾದ್ ಆಚರಣೆ ಮಾಡಿದ್ದಾರೆ. ಅದೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಕೆಲವೊಂದು ಕಡೆ ಈದ್ ಮಿಲಾದ್ ಪ್ರೊಸೆಷನ್ನು ಬಾಕಿ ಇದೆ. ಸೊ ಆ ನಿಟ್ಟಿನಲ್ಲಿ ಒಂದು ಕಿಡಿಗೇಡಿಗಳಿಗೆ ಒಂದು ಮೆಸೇಜ್ ಕಳಿಸ್ಲಿಕ್ಕೆ ಮತ್ತು ಸಾರ್ವಜನಿಕರಲ್ಲಿ ಆತ್ಮವಿಶ್ವಾಸನ ಮೂಡಿಸಲಿಕ್ಕೆ ಒಂದು ರೂಟ್ ಮಾರ್ಚನ್ನು ನಾವು ಇವತ್ತು ಕೈಗೊಂಡಿದ್ವಿ. ಈ ರೂಟ್ ಇಂಥ ರೂಟ್ ಮಾರ್ಚ್ಗಳು ನಾವು ಕಂಟಿನ್ಯೂಸ್ ಮಾಡ್ತೀವಿ. ಇದು ವಿಶೇಷ ಏನಂದರೆ, ಇವತ್ತು ಆರ್ ಎ ಎಫ್ ನಮ್ಮ ಜೊತೆ ಇದೆ. Rapid action force C R P F ಅದು ಒಂದು ಸ್ಪೆಷಲ್ ಯೂನಿಟ್. ಅದು ಸ್ಪೆಷಲ್ ಯೂನಿಟ್ ನಮ್ಮಲ್ಲಿ ಬಂದಿದೆ ಇವತ್ತು. ನಾಳೆ ಬಾಳೆಹೊನ್ನೂರಲ್ಲಿ ಗಣೇಶೋತ್ಸವ ಇದೆ, ನಾಡಿದ್ದು ಕಡೂರಲ್ಲಿ ಗಣೇಶೋತ್ಸವ ಇದೆ, ತರೀಕೆರೆಯಲ್ಲಿ ಈದ್ ಮಿಲಾದ್ ಇದೆ ನೆಕ್ಸ್ಟ್. ಸೊ ಈ ಎಲ್ಲ ಇದಕ್ಕೆ ಬಂದೋಬಸ್ತಿಗೆ ಆರ್ ಎ ಎಫ್ ನಮ್ಮ ಜೊತೆ ಇರುತ್ತೆ ಮತ್ತು ಒಳ್ಳೆ ರೀತಿಯಿಂದ ಬಂದೋಬಸ್ತ್ ಮಾಡ್ತೀವಿ. ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ಯಾವುದೇ ರೂಮರ್ಸ್ಗಳಿಗೆ ತಲೆ ಕೊಡಬಾರ್ದು. ಅಲ್ಲಿ ಆಯಿತು, ಈ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ವೆರಿಫೈ ಮಾಡಲಾರ್ದೆ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಅದನ್ನು ದಯವಿಟ್ಟು ನಾವು ಸಾರ್ವಜನಿಕರಲ್ಲಿ ಏನು ಹೇಳ್ತೀವಿ, ಅಂಥದ್ದು ಯಾವುದೇ ವಿಚಾರಗಳು ಬಂದರೂ ಅದರ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳ್ಕೋಬೇಕು. ಅದೇ ಥರ ಸೋಷಿಯಲ್ media ಹ್ಯಾಂಡ್ಲರ್ಸು ಮತ್ತು ಯೂಟ್ಯೂಬ್ ಚಾನಲ್ಸ್ಗಳು ಯಾವಿದ್ದಾವೆ ಅವರಿಗೂ ಸಹಿತ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ವಿಷಯಗಳನ್ನು ತಿಳ್ಕೊಂಡು ಸತ್ಯಾಸತ್ಯತೆಯನ್ನು ಅರಿತುಕೊಂಡ್ಬಿಟ್ಟು ಅಥವಾ ಆಫೀಸರ್ಸ್ಗೆ ಕೇಳಿ ಅದನ್ನು ಪ್ರಸಾರ ಮಾಡೋದು ಒಳ್ಳೆಯದು. R A F rapid action force ಮತ್ತು ಕೆ ಎಸ್ ಆರ್ ಪಿ ಹಾಗೆ ನಮ್ಮ ಸಿವಿಲ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಒಂದು ಫ್ಲಾಗ್ ಮಾರ್ಚ್ ಅನ್ನ ಇವತ್ತು ಕೈಗೊಂಡಿದ್ವಿ. ಕಿಡಿಗೇಡಿಗಳಿಗೆ ಒಂದು ಮೆಸೇಜ್ ಕಳಿಸ್ಲಿಕ್ಕೆ ಮತ್ತೆ ಸಾರ್ವಜನಿಕರಲ್ಲಿ ಆತ್ಮವಿಶ್ವಾಸನ ಮೂಡಿಸಲಿಕ್ಕೆ ಒಂದು ರೂಟ್ ಮಾರ್ಚ್ ಅನ್ನು ನಾವು ಇವತ್ತು ಕೈಗೊಂಡಿದ್ವಿ. ಸಾರ್ವಜನಿಕರಲ್ಲಿ ಮನವಿ ಏನಂದ್ರೆ, ಯಾವುದೇ ರೂಮರ್ಸ್ಗಳಿಗೆ ತಲೆ ಕೊಡಬಾರ್ದು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.